ನಿನಗೆ ಊರಾಗ ಎಲ್ಲಾರು ಮಂಡ್ ಮೇಸ್ತ್ರಿ ಅಂತ ಯಾಕೆ ಕರೀತಾರ?
ತಿಂಡಿ ಹೆಚ್ಚಾಗಿ.
ಹಾ, ಯಾವ ತಿಂಡಿ?
ಬಡ್ಡ್ಯಾನ್ ತಿಂಡಿ.
ಯಾವ ಬಡ್ಡಿ?
ಅಡ್ಡ್ಯಾನ್ ಬಡ್ಡಿ.
ಯಾವ ಅಡ್ಡೆ?
ಊರಾನ್ ಅಡ್ಡೆ.
ಯಾವ ಊರು?
ತಿಂಡಿ ಹೆಚ್ಚಾದವ್ರದ್ದು.
ಯಾವ ತಿಂಡಿ?
ಮುಗಳಾನ್ ತಿಂಡಿ.
ಹಾ, ಮಾತಿನ ಮ್ಯಾಲ ಹಿಡ್ತಿರ್ಲಿ, ಆಜು ಬಾಜು ಹೆಣ್ಮಕ್ಳು ಕುಂತಾರ ಅನ್ನೋದು ಖಬರ್ ಇರ್ಲಿ.
ಏನಾತೀಗ?
ಏನ ಏನಾತ?
ಏನೈತೀಗ?
ಏನೈತಿ?
ಹೇಳ್ರಿ ಈಗ.
ನೀ ಹೇಳ.
ತಲೆ ತಿನ್ಬ್ಯಾಡ್ರಿ. ನನಗೆ ಎದಕ್ ಕರ್ಸಿರ ಅಂತ ಹೇಳ್ರಿ ಮೊದ್ಲ. ಮನಿ ಕಟ್ಸೋ ವಿಚಾರ ಐತೋ ಇಲ್ಲೋ?
ಕಟ್ಟಿಸ್ಬೇಕು ಅನ್ನೋ ವಿಚಾರ ಅಂತೂ ಐತಿ.
ಸರಿ, ಹಂಗಾರ ನಾ ಹೊಕ್ಕೇನಿ ಈಗ. ನಾಲ್ಕೈದು ವರ್ಷ ಆದ್ಮ್ಯಾಲ ವಿಚಾರ ಮಾಡ್ರಿ. ಮಗಂದು ಮುಂಜುವೆ ಆಗಿ ಅವಂಗ ಮಕ್ಕಳಾಗಿ ಆ ಮಕ್ಕಳು ಮುಂಜಿ ಆದ್ಮ್ಯಾಲೂ ನೀ ಇನ್ನೂ ಬದುಕಿದ್ರ ಕರ್ಸ್ರಿ ನಂಗ, ಅವಾಗ ಬಂದು ಕಟ್ಟತೀನಿ ನಿಮ್ಮ ಮನಿ.
ಹಂಗೇನಿಲ್ರಿ ಅಣ್ಣ, ಮನಿ ಕಟ್ಸೋದಂತೂ ಐತ್ರಿ. ಅಷ್ಟು ದಿನ ಇವ್ನಂಗ್ ಯಾ ಮುಟ್ಟಾಳ ವೇಟ್ ಮಾಡ್ತಾನ್ರಿ.
ಮಾತಿನ ಮ್ಯಾಲ ಹಿಡ್ತಿರ್ಲಿ. ನಾ ನಿನ್ನ ಗಂಡ ತೊಂಡ್ಯಪ್ಪ ಅನ್ನೋದು ಮರಿಬೇಡ.
ನಾ ನಿನ್ ಹೆಂಡತಿ ತುಂಡವ ಅನ್ನೋದ್ ಮರ್ತೇನ?
ಎಂಥ ಮನೆ ಕಟ್ಟಿಸ್ಬೇಕಂತ ಮಾಡಿರಿ? ಚಲೋ ಮನೆ ಕಟ್ಟಿಸ್ಬೇಕಂತ ಮಾಡಿರು, ಕಲ್ಲಿನ ಮನೆ ಕಟ್ಟಿಸ್ಬೇಕಂತ ಮಾಡಿರು, ಬಿದಿರಿನ ಮನೆ ಕಟ್ಟಿಸ್ಬೇಕಂತ ಮಾಡಿರು, ಮಣ್ಣಿನ ಮನೆ ಕಟ್ಟಿಸ್ಬೇಕಂತ ಮಾಡಿರು. ಯಾರ ಒಬ್ಬರ ಹೊಯ್ಕೋರಿ,
ಹೊಯ್ಕೊಳಕ ಯಾರ್ ಸತ್ತಿಲ್ಲಿಲ್ಲೇ.
ಜಲ್ದಿ ಹೇಳಿ ಸಾಯ್ರಿ, ನಾನ ಹೊಯ್ಕೊಂತೀನಿ.
ಹಾಳ ಬಿದ್ದ ಮನಿ ಕಟ್ಟಿಸ್ಬೇಕು.
ಹಾಳು ಬಿದ್ದ ಮನ್ಯಾಗು ಭಾಳ ಟೈಪ್ ಅದಾವ. ಮಣ್ಣಿನ ಮನೆ ಬೇಕು, ತಟ್ಟಿನ ಮನೆ ಬೇಕು, ತಗಡಿನ ಮನೆ ಬೇಕು, ಕಸಾಯಿ ಮನೆ ಬೇಕು, ದೆವ್ವದ ಮನೆ ಬೇಕು, ಇಲ್ಲ ಶಗಣಿ ಮನೆ ಬೇಕು.
ಸೆಗಣಿ ಮನಿ ಕಟ್ಬೇಕು. ನಿನ್ನ ಯೋಗ್ಯತೆ ಎಷ್ಟೈತು ಅಷ್ಟೇ ಥರ್ಡ್ ಕ್ಲಾಸ್ ಮನಿ ಕಟ್ಬೇಕು.
ಸರಿ ಹಂಗಂದ್ರ ನಾಳೆ ಕಾರ್ಪೊರೇಷನ್ ಕಸ ಎಲ್ಲ ಇಲ್ಲೇ ಒಗಸ್ತೀನಿ.
ಒಗಸ್, ಎಲ್ಲ ಒಗಸ್. ಎಲ್ಲ ಕಸ ತಂದ ನನ್ನ ತಲೆ ಮೇಲೆ ಹಾಕ. ನಾ ಅದ್ರಾಗ ಬಿದ್ದ ಹಂದಿ ಹಂದಿಗತೆ ಉಳ್ಳಾಡ್ತೇನೆ.
ಆ ತಗೋ ತರ್ಸೆ ಬಿಡ್ತೀನಿ, ಅದ್ರಾಗ ನಿನಗ್ ಮನಿ ಕಟ್ತೀನಿ.
ಇಲ್ರಿ ಅಣ್ಣಾರ, ನಮಗ್ ಚಲೋ ಮನಿನ ಕಟ್ಟಸ್ಬೇಕ್ರಿ ಚಂದಂದ್. ಆ ಹುಚ್ಪಲ್ಲಿ ಮಾತ್ ಕೇಳ್ಬೇಡ್ರಿ.
ವ್ಯವಹಾರ ಅಂದ್ರೆ ಇದ್ರಿ, ನೀವು ಕರೆಕ್ಟ್ ಮಾತಾಡ್ತೀರಿ ನೋಡ್ರಿ ಅಕ್ಕರ. ಅಣ್ಣಾರ ಉಪಯೋಗ ಇಲ್ಲ ಬಿಡ್ರಿ.
ಚಹಾ ಮಾಡ್ಕೊಂಡ್ ಬರ್ತೇನ್ ತಡ್ರಿ.
ಚಾ ಬ್ಯಾಡ್ರಿ ಅಕ್ಕರ, ಶರ್ಬತ್ ಮಾಡ್ರಿ, ಶರ್ಬತ್.
ನಿಂಬೆ ಹಣ್ಣೆಲ್ಲಾ ಖಾಲಿ ಆಗ್ಯಾವ್ರಿ.
ಫಾಲ್ತು ಕುಂತ ನೋಡ್ರಿ ಮೊಬೈಲ್ ನೋಡ್ಕೊಂತ. ಓಡಿಸ್ರಿ ಹಂಗ, ತಗೊಂಡ್ ಬರ್ತಾನ ಹೋಗಿ.
ಯಾಕ್ಲೇ?
ಹಾ,
ಕಡಿತಾವನ?
ಸಣ್ಣವದಾನ್ ಬಿಡ್ರಿ, ಹೋಗ್ಲಿ, ಹೊಟ್ಯಾಗ ಹಾಕೋರಿ. ತಪ್ಪ ತಿಳ್ಕೊಬೇಡ್ರಿ. ನಿಂಬೆ ಹಣ್ಣಿಲ್ಲ, ಬಡವ್ರ ಮನಿ ಚಾ ಕುಡಿರಿ, ಮಾಡ್ಕೊಂಡ್ ಬರ್ತೇನಿ.
ನಿಂಬೆ ಹಣ್ಣು ಇಲ್ಲ ಅಂದ್ರೆ ನೀವರ ಏನ್ ಮಾಡಿರಿ? ಚಾನ ಮಾಡ್ರಿ, ನಡಿತೈತಿ. ಹಾಕಿರ್ತಾವು, ಏನ್ ಮಾಡಕ್ ಆಗುದಿಲ್ಲ. ಇಂಥ ಗಂಡ ಮಗ ಇದ್ರೆ ಹಿಂಗ ಆಗುದು.
ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಈ ಮನಿ ಮೇಲೆ ಎಷ್ಟು ಅಂತಸ್ ಕಟ್ಟಿಸ್ಬೋದು ಇನ್ನ?
ಏನ?
ಕಿವ್ಯಾಗ ನೀ ಎಮ್ಮೆ ಐತಾವನ? ಈ ಮನಿ ಮೇಲೆ ಎಷ್ಟು ಅಂತಸ್ ಕಟ್ಟಿಸ್ಬೋದು ಅಂದೆ.
ನಿನ್ನಂಥ ಹುಚ್ಚ ಪ್ಯಾನಿ ಮುಂದೆ ಹೇಳುದಿಲ್ಲ. ಅಕ್ಕರ್ ಬರ್ಲಿ, ಮಮ್ಮಿ ಬಾಳ ತಾತ್ ಹೋಗಿ ಚಾ ಮಾಡ್ಕೊಂಡ್ ಬರ್ತೀನಂತ ಇನ್ನೂ ಬಂದಿಲ್ಲ. ಹೋಗಪ್ಪಿ, ಸ್ವಲ್ಪ ನೋಡ್ಕೊಂಡ್ ಬಾ, ಏನ್ ಮಾಡಕತ್ಯಾರ.
ಮಮ್ಮಿ ಸಂಡಾಸಿಗೆ ಹೋಗ್ಯಾಳ, ಚಾ ಮಾಡಾಕಲ್ಲ.
ಸಂಡಾಸಿಗೆ ಹೋದ್ರ? ಏ ಚಾ ಮಾಡಕ್ ಹೋಗ್ಯಾರೋ? ಅಕ್ಕಾರ ಅಕ್ಕಾರ ರೀ ಅಕ್ಕಾರ.
ಅಕ್ಕಾರ ಅಕ್ಕಾರ ಅಂತ ಹೊಯ್ಕೊಳತ್ತಿಲ್ಲ, ಒಟ್ಟಿಗೇನ ಹಂದಿತಿ ತಿಂತೀನ? ನಿಂದು ದೊಡ್ಡ ತಿಂಡಿ ಬಿಡಪ್ಪ.
ಆಗಲ್ಲೇ ಹೇಳಿದ್ನಲ್ಪ.
ಏನ್ ಹೇಳಿದೆಪ್ಪ?
ನಿನ್ನಂತ ಹುಚ್ಚಬ್ಯಾಲಿ ಮುಂದ ಹೇಳುದಿಲ್ಲಂತಪ್ಪ.
ನಿನ್ ಬಾಯನು ಹಲ್ಲು ಮುರಿತಾವಪ್ಪ.
ದಮ್ ಇದ್ರ ಅವು ಬಂದಾಗ ಮುರಿಪ್ಪ.
ಅವನ ಹೆದರಿಕೆ ನನ್ನ ಮುಂದೆ ತೋರಿಸ್ಬೇಡಪ್ಪ.
ಹೋಗ್ಪ, ಸ್ವಲ್ಪ ನೋಡ್ಕೊಂಡ್ ಬಾ. ಎಲ್ಲದ ನೋಡು ಮಮ್ಮಿ.
ಯಾಕ?
ಈ ಹುಚ್ಚಪ್ಯಾಲಿ ಮುಂದೆ ಹೇಳಕ್ ಮನಸ್ಸಿಲ್ಲ, ಅದಕ್ಕ.
ಯಾಕ್ಲೆ ಕಡಿತಾವನ? ಕರಿಯುದಿಲ್ಲ ನಾ, ಏನ್ ಮಾಡ್ತಿ?
ಲೇ ದುಂಡೆ ಊರ್ ಕುಂಡೆ, ಓದುದು ಬರೆಯೋದು ಶಾಲೆಗೆ ಹೋಗುದಂತೂ ಮಾಡೋದಿಲ್ಲ. ನೀ ಬೆಳಗ್ಗಿಂದ ಹಲ್ಲು ಕಿಸಿಯೋದು, ವಟ ವಟ ಅನ್ನೋದು, ಅಡ್ಡ ಶಟಿಯೋದು, ಬರೀ ಇದ ಮಾಡ್ನಿ.
ಹ್ಞೂ ಮಾಡ್ತೇನಿ.
ಹೇಳ ನೀ ಮಾವನ ಅಡ್ಡಡ್ಡ ಮಾತಾಡಿದ ಬಾಯ್ ಹಲ್ಲ ಮುರಿತೀನಿ ನಿಂದ. ಮುಕುಳಿ ಸೀಳಿದೆ ಎರಡು ಅಕ್ಷರ ಇಲ್ಲ ಮಗನ, ದೊಡ್ಡ ದೊಡ್ಡ ಮಾತು ಮಾತಾಡ್ತಿ, ಇದ್ರ ವಾದಿಸ್ತಿ, ಬಾಯ ಗುದ್ಲಿನ ಇಡ್ತೀನಿ ನಿಂಗೆ. ಓ ನಡಿ, ಹೇಳ ಮ್ಯಾಗ ಓಡ.
ಏಯ್ ಯಾಕ ಏನಾತ? ಎದಕ್ಕೆ ನಾ ಹೆಂಗ್ ಒದ್ರಾಕತ್ತಿ? ನನ್ನ ಮಗ ಅವ, ಅವನು ಓದು ಬರತ್ತ ಅವನ್ ಏನ್ ಮಾಡ್ತಿಲ್ಲ ಊರ್ ಮುಕಳೆ.
ಅವ ಓದ್ಯಾರ ಓದ್ಲಿ, ಸೆಗನ್ಯಾಗ ಬಿದ್ದು ಉಳ್ಳಾಡ್ಲಿ, ಇಲ್ಲ ಹೇಸಿಗೆ ತಿನ್ಲಿ, ಅದನ್ನ ಕೇಳಾಕ ನೀ ಯಾವಲ್ಯ ಪಿಂಡ್ರಿಕೆ?
ಆತ ಬಿಡ. ಹ್ಮ್ ಹಿಂಗ ಮಾಡ್ಕೋತ ಹೋದ್ರ ದೊಡ್ಡವ ಆಗಿ
ದೊಡ್ಡವಾಗಿ ಭಿಕ್ಷೆ ಬೇಡಲ ನನ್ನ ಮಗ, ಅದನ್ನ ಕಟ್ಕೊಂಡ್ ನೀ ಏನ್ ಮಾಡ್ತಿ? ನಿನ್ನ ಮನೆಗಂತ ರೊಕ್ಕ ಕೇಳಾಕ ಬರುದಿಲ್ಲ. ನೀ ಎದಕ್ ಬಂದಿ, ನಿನ್ ಕೆಲಸ ಏನು, ಅದ್ರ ಬಗ್ಗೆ ಮಾತಾಡ. ಪಾಲ್ತು ಬಿಟ್ಟಿ ಸಜೆಷನ್ ಕೊಡೋದ್ ಬೇಡ. ಮನಿ ಕಟ್ಟಾಕ ಬಂದಿ, ಮನಿ ಕಟ್ಟೋದ ನಿನ್ ಕೆಲಸ, ಅದನ್ನ ನೋಡ್ಕೋ ಅಷ್ಟ.
ಸರಿ ಹಂಗಾರ ಫಾಲ್ತು ಮಾತು ಬಿಡು, ತೋರ್ಸ್ ಏನ್ ಪ್ಲಾನ್ ಮಾಡಿ ಎಲ್ಲಿ ಕಟ್ಟಬೇಕು, ಏನ್ ಕಟ್ಟಬೇಕು ಹೇಳ.
ಈ ಮನಿ ಮೇಲೆ ಇನ್ನೊಂದ್ ಮನಿ ಕಟ್ಟಬೇಕು, ಫಸ್ಟ್ ಫ್ಲೋರ್ ಕಟ್ಟಬೇಕು.